ಸ್ನೇಹಿತರೆ, ಇದೇ ನೋಡಿ, ಓಕೆ, ಚಿಕ್ಕಮಂಗ್ಳೂರಿನ ಜರಿ ಫಾಲ್ಸು. ಇಲ್ಲಿ ನಿಮಗೆ ವೆಹಿಕಲ್ಲು, ಪ್ರೈವೇಟ್ ವೆಹಿಕಲ್ಸು ಅಲೋ ಇರೋದಿಲ್ಲ. ಓಕೆ, ಯಾಕಂದರೆ ರೋಡು ಭಾಳ ಕಾಂಪ್ಲಿಕೇಟೆಡ್ ಇದೆ ಇಲ್ಲಿ ಪ್ರೈವೇಟ್. ಓಕೆ, ಇಲ್ಲಿ ಆದ ಜೀಪ್ಗಳು ವ್ಯವಸ್ಥೆ ಇದೆ. ಆ, ಅದಕ್ಕೆ ನೀವು ಚಿಕ್ಕಮಂಗ್ಳೂರಿಂದ ಓಕೆ ದಾದಾಪಾಡ್, ಬಾಬಾ ಬುಡನ್ಗಿರಿ ಕಡೆ ಹೋಗ್ಬೇಕಾದ್ರೆ ನಿಮಗೆ ಈ ಜರಿ ಫಾಲ್ಸು ಕಾಣೋದಿಲ್ಲ, ತೋರಿಸ್ತಾರೆ. ಅದು ಅದೇ ಜೀಪಲ್ಲಿ ನೀವು ಬಂದು ನೋಡಬೇಕಾಗತ್ತೆ. ಒಳ್ಳೆ ಸೂಪರ್ ವ್ಯೂ. ಓಕೆ, ಒಳ್ಳೆ ಫಾಲ್ಸು, ಒಂದು ಸತಿ ನೋಡಬೇಕು. ಹಾಗೆ ಮೋರ್ ವೀಡಿಯೋಸ್ಗೆ ನನ್ನ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, chaigaishowman. ಏನೋ ಇದ್ದರೆ ಕಮೆಂಟ್ ಮಾಡಿ, ಈ ಕನ್ನಡಿಗನ ಬೆಳೆಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.